ಇನ್ನು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೇನು ವಿರೋಧ ವ್ಯಕ್ತ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನಕ ಗುರುಪೀಠದ ಸಿದ್ದರಾಮಾನಂದ ಸ್ವಾಮೀಜಿಗಳು ಹೇಳಿಕೆ ಕೊಟ್ಟಿದ್ದಾರೆ. shankaracharya ರ 4 ಪೀಠಗಳ ನಿರ್ಧಾರ ಸರಿ ಅಂತಿದ್ದಾರೆ ಕನಕ ಗುರುಪೀಠದ ಸಿದ್ದರಾಮಾನಂದ ಸ್ವಾಮಿ. shankaracharya ರ 4 ಪೀಠಗಳು ಅಪಸ್ವರ ಎತ್ತಿವೆ. ಮಂದಿರ ನಿರ್ಮಾಣಕ್ಕೆ shankaracharya ಪೀಠಗಳೇ ಕಾರಣ. ದೇವಸ್ಥಾನ ಪೂರ್ಣಗೊಂಡ ನಂತರವೇ ಉದ್ಘಾಟನೆ ಆಗಬೇಕು. ಈ ವಿಷಯದಲ್ಲಿ shankaracharya ಪೀಠಗಳ ನಿರ್ಧಾರ ಸರಿ ಇದೆ. ಬೇರೆ ಉದ್ದೇಶದಿಂದ ರಾಮ ಮಂದಿರವನ್ನು ಉದ್ಘಾಟಿಸಲಾಗ್ತಾ ಇದೆ. ಇದು ರಾಮನ ಭಕ್ತರಿಗೆ ಬಹಳ ನೋವು ತಂದಿದೆ ಎಂದಿದ್ದಾರೆ ಸಿದ್ದರಾಮಾನಂದ ಸ್ವಾಮಿ. ರಾಯಚೂರಿನ ಕನಕಗುರು ಪೀಠಕ್ಕೆ ಆಹ್ವಾನ ಪತ್ರಿಕೆ ಮುಟ್ಟಿದೆ. ಜನವರಿ 15ರ ನಂತರ ಅಯೋಧ್ಯೆಗೆ ಹೋಗೋ ಬಗ್ಗೆ ನಿರ್ಧಾರ ಮಾಡ್ತೀವಿ ಅಂತ ರಾಯಚೂರಿನಲ್ಲಿ ಕನಕಗುರು ಪೀಠದ ಸಿದ್ದರಾಮಾನಂದ ಸ್ವಾಮಿ ಪ್ರತಿಕ್ರಿಯಿಸಿದ್ದಾರೆ. shankaracharya ಪೀಠಗಳ ನಿರ್ಧಾರ ಸರಿ ಎಂದಿದ್ದಾರೆ.
shankaracharya ರ ನಾಲ್ಕು ಪೀಠದ ಸ್ವಾಮೀಜಿಗಳವರು ರಾಮ ಮಂದಿರದ ನಿರ್ಮಾಣಕ್ಕೆ ಅವರು ಮೂಲ ಕಾರಣೀಕರ್ತರು. ಅವರು ಅಪಸ್ವರ ಎತ್ತಿರ್ತಕ್ಕಂಥದ್ದು ಭಾಳ ಅವರ ಅದನ್ನು ಸರಿ ಅನಿಸುತ್ತೆ. ಉದ್ಘಾಟನೆ, ಯಾವುದೇ ದೇವಸ್ಥಾನದ ಉದ್ಘಾಟನೆ ಎಲ್ಲ ಪರಿಪೂರ್ಣ ಆದಮೇಲೆ ಮಾಡ್ತಾರೆ. ತರಾತುರಿಯಲ್ಲಿ ಮಾಡ್ತಾ ಇರೋದು ಎಲ್ಲೋ ಬೇರೆ ರೀತಿಯ ಉದ್ದೇಶ ಇಟ್ಟುಕೊಂಡು ರಾಮ ಮಂದಿರವನ್ನು ಕಟ್ಟಿರ್ತಕ್ಕಂಥದ್ದು, ಕಟ್ತಾ ಇರ್ತಕ್ಕಂಥದ್ದು, ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ರಾಮನ ಭಕ್ತರಿಗೆ ಭಾಳಷ್ಟು ನೋವನ್ನು ತಂದಿದೆ. ಈಗಾಗಲೇ shankaracharya ರ ನಾಲ್ಕು ಪೀಠದ ಸ್ವಾಮೀಜಿಗಳವರು ರಾಮ ಮಂದಿರದ ನಿರ್ಮಾಣಕ್ಕೆ ಅವರು ಮೂಲ ಕಾರಣೀಕರ್ತರು. ಅವರು ಅಪಸ್ವರ ಎತ್ತಿರ್ತಕ್ಕಂಥದ್ದು ಭಾಳ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.